ಒಬ್ಬ ದಿನ ತನ್ನ ಗಂಡನ ಕೂಡ ನ್ಯಾಯ ಮಾಡಿ ಒಂದು ಮಾತು ಅಂತೇಳಿ, ಅವು ಮದುವೆ ಆಗಿ ಮೂವತ್ತು ವರ್ಷ ಆತು, ನಿಮ್ಮ ಮಾತು ನಂದು ತೋರ್ಸಾತ. ಅವು ಮದುವೆ ಆಗಿ ಮೂವತ್ತು ವರ್ಷ ಆತು, ಒಂದು ಗುಂಜಿ ಬಂಗಾರ ಕಂಡಿತು, ಕೊಳ್ಳಾಗ ಒಂದು ಹಾರ ಆಯ್ತು, ಒಂದು ಗಂಟನ ಆತು, ನಾಲ್ಕು ಉಂಗುರ ಅದು. ನಮ್ಮ ಜೀವನಕ್ಕೆ ಏನೈತಿ? ಕೂಲಿ ಮಾಳಗತೆ ಮಾಡಿ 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 ಕೈ ಹೋದವು, ನಮ್ಗೆ ಯಾರು ಕಿಮ್ಮತ್ತು ಕೊಡ್ತಾರು? ದಿನ ಊಟ ನೀಡುತ್ತನೆ ಅನ್ನೋದಾರ. ಎರಡು ಚಪಾತಿ ಒಗೆದು, ಎರಡು ಚಪಾತಿ ಒಗೆದು ಕಣ್ಣತ್ತ ಚಮಚ ಒಗದ ತುತ್ತು ಒಳಗೂ ಹೋಗುವಾತು ಹೊರಗೂ ಹೋಗುವಾತು. ಮೊದಲು ನೋಡಕ್ಕೆ ಈಕೆ ಮ್ಯಾಗ ಚಂದ ಇದ್ದಳಪ್ಪ, ಈಕೆ ಒಳಗಿಂದ ಈಗ ಗೊತ್ತಾತ. ತಾವು ಒಳಗನ ತನಕ ಬಿಡಾಕ ಬರಂಗಿಲ್ಲ, ಈಗ ಅರ್ಧ ಹದಿ ಹೋಗಿರೋ. ಒಂದು ಟ್ರ್ಯಾಕ್ಟರ್ ಅಡಗಸ್ ಕೂತ್ ಕೂತಾಗ ನಡಗ ನಡುವ ಸಿಕ್ಕೊಂಡ್ ಕೂತಿರ್ತಾವ. ಟ್ರ್ಯಾಕ್ಟರ್ಗೆ ಇನ್ನೊಂದು ಟ್ರ್ಯಾಕ್ಟರ್ ತಂದು ತೆಗ್ಯಾಕ ಬರ್ತೈತಿ ಕರೆ, ಈ ಟ್ರ್ಯಾಕ್ಟರ್ ತೆಗ್ಯಾಕ ಬರಂಗಿಲ್ಲ. ಇದು ರಾಡ್ಯಾಗ ಸಿಕ್ಕಿಲ್ಲ, ಇದು ಸಂಸಾರದಾಗ ಸಿಕ್ಕತಿ, ಬಿಡಾಕ ಬರಂಗಿಲ್ಲ. ಮನಿ ದೇವ್ರ ಹೆಂಗ್ ಬಿಡವ್ರ ನೀವ? ದಿನ ಊಟ ಕೂತ್ಕೊಳ್ಳಿ ಅನ್ನಕ್ಕೇನಂತ ಆ ಕಡೆ ಬ್ಯಾಸರಾಗಿ ಒಂದಿನ ನನ್ನಿಂದ ಅನುನಿಕ್ರೆ ಏನೈತಿ, ನಿನ್ನ ಅನುನಿಕ್ರೆ ಏನೈತಿ? ಯಾಕೆಂದಳು, ನನಗೆ ಬಂಗಾರ ಬೇಕಂದ್ರು. ಬಂಗಾರ ಬೇಕು ಅಂದ. ಆ ಒಂದ ಎಟ್ಟು ಬೇಕು ಅಂದ, ಎಟ್ಟು ಬೇಕು ಅಂತ, ನನ್ನ ಕೊಳ್ಳು ಮನ್ಯಾಗ ಬೇಕು ಅಂದ್ರು. ಒಂದು ಮೂವತ್ತು ವರ್ಷನಾಗ ಒಟ್ಟ ಒಂದು ಮಾತಿ ಮಾತು ನೀನ ಉತ್ತರ ಕೊಡ್ತೀವಿ, ಒಟ್ಟ ಮಣದಿಲ್ಲ. ನಾ ಏನು ಹೇಳ್ರು ನನಗೆ ನೀ ಮಣದಿಲ್ಲ, ಇನ್ನು ಬಂಗಾರಕ್ಕೆ ಹೆಂಗೆ ಮಣಿತಿ ಅಂದ. ಎಟ್ಟು ಬೇಕು ಅಂದ ಬಂಗಾರ ನನ್ನ ಕೊಳ್ಳು ಮನೆಟ್ಟು. ಮತ್ತಾಕಿ ನಮ್ಮಂಗ ನಿಮ್ಮಂಗ ಸಾದಾ ಇದ್ದಿದ್ದಿಲ್ರಿ. ರಿಕ್ಷಾದಾಗ ಕೂತ್ರ ಮ್ಯಾಗಿನ ಗಾಲಿ ಮ್ಯಾಗಿಂದ ಹೋಗ್ತಿತ್ತು. ಎರಡು ಸೋಯಾಬೀನ್ ಚೀಲ ಒಗದಂಗ ನಿಮ್ಮೂರಾಗ ಹಂಗೆ ಯಾರಿಲ್ಲ. ಇನ್ನೊಂದು ಎರಡು ತಾಸು ದೊಡ್ಡ ಹೆಣ್ಮಗಳ್ರಿ, ನನ್ನ ಕೊಳ್ಳ ಮನ್ಯಾಗ ಬಂಗಾರ ಕೊಡಂದ್ರು. ಅವ್ನು ವಿಚಾರ ಮಾಡಿದ್, ಏಳು ಸಲ ನನ್ನ ಹೊಲ ಮಾರೋ ಸಹಿತ ಈಕೆ ಕೊಳ್ಳ ಮನ್ಯಾಗಿಲ್ಲ, ಯಾಕೆ ಸಾದಾ ಅಲ್ಲ. ಬಿಜಾಪುರ ಗೋಳು ಗುಮ್ಮಟ್ಟಾಗಿತ್ತು. ಇವಂಗೇನು ಕುಡಾಕಾಗವಾತು, ಆಕೆ ಅನ್ನೋದು ಬಿಡುವಾಳ, ಹಂಗಸೋದು ಬಿಡುವಾಳ. ಚಿಂತಿ ಮಾಡಿ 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 ಪರಾಣಿ ಒಂದಿಟ್ಟು ಸ್ವರಿಗಿದಿ ಒಂದು ಸಾಹುಕಾರ, ಸ್ವರಿಗಿದ ಸಾಹುಕಾರ. ಇವಂಗೊಬ್ಬ ಗೆಳೆಯ ಇದ್ದ ಪತ್ತಾರ. ದಿನ ಮದ್ದಿಂದಾಗ ಹೋಗಿ ಅವನ ಅಂಗಡ್ಯಾಗ ಕುಂಡ್, ನಾವು ಬಂಗಾರ ಅಂಗಡ್ಯಾಗ ಕುಣ್ತಿದ್ವಿ. ಅವ್ನ ದೋಸ್ತ್ ಸಾಲಾಗಿಂದ ಹಿಡ್ಕೊಂಡು ರಾಮನ ಪತ್ತಾರ ತಿಳ್ಕೊಂಡು ಒಬ್ಬ ಇವನ್ ಸರಾಪಿ ಅವ ಇವನ್ ದೋಸ್ತ್ ದಿನ ಹೋಗಿ ಅವ್ರ ಅಂಗಡ್ಯಾಗ ಕೊಂಡವ್. ಮೂತಿ ಸಣ್ಣ ಆಗಿತ್ತು. ಅವಾಗ ಆ ಒಂದ ಯಾಕೋ ಒಂದ್ ಎರಡು ತಿಂಗಳಾತು ಯಾಕೋ ಒಬ್ಬ ಕುಣತಿಲ್ಲ, ಏನಾಗೈತಿ ತಪ್ಪು, ಏನ ಆರಾಮಿಲ್ಲ? ನಾನು ಆರಾಮದನ್ ಮಾರಾಯ, ಮೋತ್ ಯಾಕೆ ಸಣ್ಣಾಗೈತಿ, ಯಾರು ಏನಂದ್ರು? ಏನಿಲ್ಲಪ್ಪ ಮಾರಾಯ. ಮತ್ತೆ ಏನ್ ಯಾಕೋ ಒಬ್ಬ ಕುಣ್ತಿ ಮೋತಿ ಸಣ್ಣ ಮಾಡಿದಿ, ಯಾರು ಏನಂದ್ರೆ ಹೇಳು. ಏನೂ ಅಂದಿಲ್ಲ. ಮತ್ತೆ ಏನೈತಿ ದೋಸ್ತ್ ಹೇಳಬೇಕಲ್ಲ ಹೇಳು ಅಂದ. ಏನಿಲ್ಲಪ್ಪ ಮಾರಾಯ, ನಮ್ಮಕ್ಕಿಗೆ ಬಂಗಾರ ಬೇಕಾಗೈತಿ ಅಂದ. ಮತ್ತ ಅವ ಅಂದಾಗ ಹೆಂಡ್ರ ಮಾಡ್ಕೊಂಡೇವಿ ಮನ್ಯಾಗ ಐತಿ ಅಂದ್ರೆ ಅವ್ರ ಖುಷಿ ಸಲುವಾಗಿ ಏನ್ರ ಕೊಡ್ಬೇಕಲ್ಲ ಅಂದವು. ಕುಡು ಅಂತದಲ್ಲೋ ಅಂದವು. ಯಾಕ ಅಂದ, ನಮ್ಮಕ್ಕಿ ನೋಡಿನೇನಂತ. ಅವಂದ ನಾನು ನೋಡೇನಿಲ್ಲ, ನನ್ನ ಪ್ರಶ್ನೆನಿಲ್ಲ. ಹೆಂಗದಾಳು? ಮಸ್ತ್ ಅದಾಳ ಅಂದವ. ಆಕಿ ಕುತ್ತಿಗೆ ಮನ್ಯಾಂಗ ಕೊಳ್ಳು ಮನ್ಯಾಗ ಬಂಗಾರ ಕೊಡು ಅಂತಾಳೆ, ಹೆಂಗ ಸಾಧ್ಯ? ಹೊಲ ಮಾರು ಸಹಿತ ಅಟ್ ಕೊಳ್ಳ ಮನಸಕ್ಕಾಗಂಗಿಲ್ಲ, ಗಟ್ಟಿ ಮುಟ್ಟಿ ಹೆಂಗಸ ದಿನ ಊಟ ಮಾಡಿ ಕೊಡಂಗಿಲ್ಲ, ಜೀವ ತಿನ್ನಾಕತ್ತಾಳ, ಅಟ್ಟು ಬಂಗಾರ ಕೊಡಾಕ ಹೆಂಗಾಗ್ತೈತಿ? ಅದಕ್ಕೆ ಚಿಂತೆ ಮಾಡ್ತಾನ. ನೀವು ಮೊದಲು ಪತ್ತಾರ ದೋಸ್ತ್ ಇದ್ದಲ್ಲ, ಅವ್ ಶಾಣೆ ಐತಿ. ಏ ನಾವು ನೀ ಕುಡ್ತೀರಿ ಎಟ್ಟು ಅಂದ. ಭಾಳ ಆಕಿ ಮ್ಯಾಗ ಪ್ರೀತಿ ಇತ್ತತ್ತು, ಒಂದು ಹನ್ನೊಂದು ತೊಲಿ ಕೊಡ್ಬೋದು, ಭಾಳ ಆದ್ರೆ ಹನ್ನೆರಡು ತೊಲಿ ಕೊಡ್ಬೋದು. ಹನ್ನೆರಡು ತೊಲಿ ಒಳಗೆ ಆಕಿ ಕುತ್ತಿಗೆ ಹಂಗ ಮನಿತೈತಿಪ್ಪ. ನೀವು ಪತ್ತಾರ ದೋಸ್ತಂದ, ಬಟ್ ಹನ್ನೆರಡು ತೊಲಿ ಕೊಡ್ತಿಲ್ಲ, ಕುಡ್ ನೀವು. ಹನ್ನೆರಡು ತೊಲಿ ಒಳಗೆ ನಮ್ಮ ವೈನ್ ಕುತ್ತಿಗೆ ಮನೆ ಹಂಗ ನಾ ಮಾಡ್ತಾನ. ಹಂಗೆ ಹೆಂಗ್ ಮಾಡ್ತೀವಿ? ಏ ಸುಮ್ ಕೊಡ, ರೊಕ್ಕ ಕೊಟ್ಟು ನೀ ಹೋಗಿ ಖರೀದಿ ಮಾಡ್ಕೊಂಡ್ ಬಾ, ಏನ್ ಮಾಡ್ತೀವಿ ಮಾಡಪ್ಪ ಅಂದು. ಏನ್ ಮಾಡ್ತೀವಿ ಮಾಡಂದ. ಇವು ಹನ್ನೆರಡು ತೊಲಿ ಕೊಂಡು ಬಂಗಾರ ತಗೊಂಡು ಬಂದ್ ಐದು ತೊಲಿದ ಸಾಕಳಿ ಅಂತಾರ ಗೊತ್ತೇನ್? ಏನಂತ ಏನ ಚೈನ್ ದೊಡ್ಡ ದೊಡ್ಡ ನಾ ಹೇಳ ಐದು ತೊಲಿದ್ರಿ ಚೈನ್ ಮಾಡಿದ. ಅದು ಏಳು ತೊಲಿತಲ್ಲ, ಅದನ್ನ ಕರೀಕ್ಷೆ ತಗಡ ಮಾಡಿದ ಬಂಗಾರ. ಅದ್ರಾಗ ಒಳಗ ಒಂದು ಹುರ್ನು ಕಲ್ಲು ಹಾಕಿದ. ಐದು ತೊಲಿ ಚೈನ್ ಮಾಡಿ ಏಳು ತೊಲಿ ತಗಡ ಮಾಡಿ ತಗಡದ ಒಳಗೆ ಒಂದು ಹುರ್ನು ಅರಿವು ಮ್ಯಾಗಿನ ಕಲ್ಲು ಹಾಕಿ ಮ್ಯಾಗ ಪ್ಯಾಕಿಂಗ್ ಮಾಡಿ ದೊಡ್ಡ ಕಾಗದನ್ಯಾಗ ಸುತ್ತಿ ಕೊಟ್ಟ. ಊಟ ಕುಂಡಾವಿದ್ದ ನಮ್ಮ ಮೂವತ್ತಿಗೆ ಬಂಗಾರ ಕಂಡತಿ ನಾನು. ಅವ್ರ ರೊಟ್ಟಿ ಅಲ್ಲೇ ಬಗದ ಎಬ್ಬಿಸಿ ಕೊಟ್ಟ. ಈ ಸ್ಪೆಷಲ್ ಬಜ್ಜಿ ಅದು ಮನೆಗೆ ಪಾರ್ಸಲ್ ತಂದಿರ್ತಲ್ಲ, ಹಂಗೆ ದೊಡ್ಡ ಕಾಗದನ್ಯಾಗ ಕಟ್ಕೊಂಡ್ ಬಂದಿದ್ದವ. ತಗೊಂಡ್ ಇದ್ಯಾನ ಅಂದಳು, ಇದು ಬಂಗಾರ ಅಂತ. ಟೇಬಲ್ ಮ್ಯಾಗ ಹುಚ್ಚು ನೋಡ್ತು, ಇಟ್ಟೆಲ್ಲ ಬಂಗಾರ, ಎಲ್ಲ ಬಂಗಾರ. ಉತ್ತರ ಕರ್ನಾಟಕ ಇಟ್ಟು ದೊಡ್ಡದ ಕೊಳ್ಳ ಯಾರೋ ಹಾಕೊಂಡೇ ಇಲ್ಲ. ಏನು ತೋರ್ಸಾಕ ಹೊರಗೆ ಬಿದ್ದು ನೋಡ್ರಿ, ರಾತ್ರಿ ಎಂಟಾದ್ರೆ ಬರವಾಳ. ಒಂದು ಬ್ಲೌಸ್ ಪೀಸ್ ತಂದ್ರೆ ಇವ್ರು ಮೂರು ಓಣ್ಯಾಗ ತಿರುಗಾಡಿ ತೋರಿಸ್ತಾರ್ರಿ. ಮತ್ತೆ ಇಟ್ಟು ಬಂಗಾರ ಅಂದ್ರೆ ಗತಿ ಏನ್? ಅವ್ ನೋಡಿದ್ಯಲ್ಲ ಮಾನಸಿಕ ಎಲ್ಲ ಬಂಗಾರ, ಅವು ನಿನ್ನ ನಶೀಬಳ ಯವ್ವ.
ನಮ್ಮ ಹೆಣ್ಮಕ್ಳು ತೊಗೊಂಡ್ ತಿರುಗಾಡ್ತಾರೆ ಗೊತ್ತದ ಬ್ಲೌಸ್ ಪೀಸ್, ನಶೀನ ಎದ್ದ ಹೋಗಿರ್ತಾವ ಮೋತಿ ತಕೊಳ. ಆಕೆ ಮುಂದಿನ ಆಕೆ ಯಾಕೆ ಅಕ್ಕ ಹರ್ಯಾರೇ ಬಂದಿ ನೀನ್ ನಮ್ಮ ತಂದನ ಬಜಾರ್ ನೋಡಂದ್ರು. ಆಕೆ ನೋಡ್ಬೇಕಲ್ಲ, ಹಿಂಗ ಹಿಂಗ ನೋಡಿ ಅವು ಚಾ ಸೊಸು ಚಾನಿಗಾಗೈತೆ ಅಂತ ಈಕೆ ಬಾಯ ಮುಳ್ಳು ಬರೀಲಿ. ಮುಂದಿನ ಆಕೆ ಮನೆಗೆ ತೋರಿಸು, ಅರಿವೆಲ್ಲ ಚಲೋತ್ಕರೆ ಬೂದಿ ಬನ್ನಾಗಿತ್ತು, ಮ್ಯಾಚಿಂಗ್ ಆಗಿಲ್ಲ ಅಂದ್ರೆ ಮುಂದಿನಕ್ಕಿ ಸುಮ್ಕೊಂಡು. ಮೂರನೇದಕ್ಕೆ ಏನಾಯ್ತು, ಕೆಂಪಿರಬಾರ್ದು ಹಳದಿ ಇರಬೇಕಾಗಿತ್ತು. ಮುಂಜಾನೆ ಹಿಡ್ಕೊಂಡು ಚಂತಾನೆ ಎಲ್ಲರಿಗೂ ಬೇದ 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 ಕಣ್ಣು ಕೆಂಪು ಮಾಡ್ಕೊಂಡು ಕಣ್ಣು ಎಕಡೆ ಮಾಡ್ಕೊಂಡು ಬ್ಲೌಸ್ ಪೀಸ್ ನಮ್ಮದ ಮಂದಿಗೆ ತೋರಿಸಿ ಯಾವ್ದ್ರ ಬೇಕು ಅಂತ ಮನೆಗೆ ಬರೋದು. ಒಂದು ಬ್ಲೌಸ್ ಪೀಸ್ಕ ಹಿಂಗ ಆಗ್ತೈತಿ. ಮತ್ತೆ ಇನ್ನು ಇಟ್ಟು ದೊಡ್ಡ ಬಂಗಾರ ಅಂದ್ರೆ ಮನೆಗೆ ಬರವ. ಸಂಜೆ ಮಾಡಿ ಮನೆಗೆ ಬಂದು ಮನೆಗೆ ಬಂದ ಕೂಡಲೇ ಒಂದ ನಾಳೆ ನನ್ನ ಎಷ್ಟು ಫ್ರೆಂಡ್ಸ್ ಅದಾರಲ್ಲ ಎಲ್ಲರೂ ಊಟಕ್ಕೆ ಬರ್ತಾರ, ಮಸ್ತ್ ಪಕ್ಕಿ ಹೋಳಿಗೆ ಮಾಡು, ತುಪ್ಪ ಹೋಳಿಗೆ ಪಸ್ಕಲ ಶಾಂಡ್ಗಿ ಮಸ್ತ್ ಕಟ್ಟಿನ ಸಾರ, ನೂರು ಮಂದಿ ಎಲ್ಲ ನನ್ನ ಫ್ರೆಂಡ್ಸ್ ಊಟಕ್ಕೆ ಬರೋರ್ದಾರು, ಇದನ್ನ ಕೊಳ್ಳ ಹಾಕೊಂಡ್ ನೀಡಂತ. ಅತ್ತ ಊರಾಗಟ್ಟ ಪ್ರಚಾರ ಆಗೈತಿ ಪರೂರಿಗೆ washing powder Nirma, washing powder Nirma.
Hello, ನಮಸ್ಕಾರ ಹೇಳ್ತೀನಿ.
ನಿಮಗೆ ಇಂಥವು ಹಿಡಿಸ್ತಾವ ಕಾಣ್ತಾವ.
ಯಾರ್ಯಾರು ಬರ್ತಾರೆ
ನನಗೀಗ ಗೊತ್ತಾತ್ ಮುಗ್ದೈತ್ ನಾರಾಯಣ ನೋಡಿ.
ನೀವೊಬ್ಬರು ಬರ್ತೀರಿ, ಮತ್ತೆ ಯಾರು ಬರೋರು?
ಊರ್ ತುಂಬಾ ಅಟ್ಟ ಆಗೈತಿ, ಪರೂರ್ ಮಂದಿ ಬರಾತ್ರ ಬಹಳ ಖುಷಿ. ಹೆಣಕಸ ಬೆಳತಾನ ಮಕ್ಕೋಲಿ.
ನೋಡಿರಿ,
ಮುಂಜಾನೆದು ಸ್ನಾನ ಮಾಡಿ ಎಲ್ಲ ಹೋಳಿಗೆ ಬಿಳಿಗೆ ಮಾಡಿ ಶಾಂಡಿಗೆ ತುಪ್ಪ ಮಾಡಿ ಎಲ್ಲ ಮಾಡಿ ದೊಡ್ಡ ಜರತಾರಿ ಶೀರಿ ನವ್ವರಿ ಹಸಿರು ಶೀರಿ ಉಟ್ಕೊಂಡ್ ಅದನ್ನ ಕೊಳ್ಳ ಹಾಕೊಂಡ್ರು.
ಯಾರು ಬಸ್ಸಿಗೆ ಮಾಡ್ಕೊಂಡ್ರೆ
ಎಮ್ಮೆ ಒಡನ ಕೊಳ್ಳ ಕಟ್ತಾರಲ್ಲ, ಅದಕ್ಕೆ ಏನಂತಾರ?
ಬಸ್ಸಿಗೆ ಹಾಂ
ಗುದ್ದಿ, ಲೊಳ್ಳ ಗುದ್ದಿ ಅಂತಾರಲ್ಲ, ಒಂದು ಹಗ್ಗ ಕಟ್ಟಿ ಒಂದು ಊದ ಕಟ್ಟಿಗೆ ಕಟ್ಟಿರ್ತಾರ ಗೊತ್ತೇನು?
ಗೌಡ್ರು.
ಏನ್ ನೋಡುದು
ಹಾಂ,
ಅದು ಕೊಳ್ಳಾಗಿ ಹಿಡ್ಕೊಂಡು ಬರೋಬ್ಬರಿ ಎದೆ ಅಂತ ಹಾಸಿ ಅದು ಹೊಂಕಡ್ತನ ಬತ್ರ.
ಅದ ನೋಡ್ರಿ, ಬಸ್ಸಿಗೆ ಹೋಗ್ಬೇಕಂತ.
ಬಂದವ್ರಿಗೆಲ್ಲ ಬಾಗಿಲು ಮುಂದೆ ನಿಂತು ಅದನ್ನ ಮುಂದೆ ಅದನ್ನ ಮುಂದೆ ಬಿಟ್ಟಿಡಕ್ಕೆ ಪ್ರಚಾರ ಆಗ್ಬೇಕಲ್ಲ. ಅದನ್ನ ಎದೆ ಮ್ಯಾಗ ಹಿಂಗೆ ಮುಂದೆ ಬಿಟ್ಟು ನಮಸ್ಕಾರ ಅಂತೇಳಿ ಎಲ್ಲರಿಗೆ ನಮಸ್ಕಾರ. ನಿಮಗೆ ಹೇಳಬೇಕಾದ್ರೆ ಎಲ್ಲ ಮಂದಿ ಊಟಕ್ಕೆ ಹೋಯ್ತು. ನೀವೆಲ್ಲ ದೋಸ್ತರಿಗೆ ಒಂದು ಮಾತು ಹೇಳಿದ್ರಿ, ಒಬ್ಬ ಹೋಳಿಗೆ ಅನ್ನೋದು, ಒಬ್ಬ ತುಪ್ಪ ಅನ್ನೋದು, ಒಬ್ಬ ಒಬ್ಬ ಹೋಳಿಗೆ ಅನ್ನೋದು, ಒಬ್ಬ ತುಪ್ಪ ಅನ್ನೋದು, ಒಬ್ಬ ಹಾಲು ಅನ್ನೋದು, ಒಬ್ಬ ಶಾಂಡಿಗೆ ಅನ್ನೋದು, ಒಬ್ಬ ಅನ್ನ ಅನ್ನೋದು, ಸಾರು ಒಟ್ಟಕ್ಕಿನ ಓಡಿಸಾಡ್ಬೇಕು. ಯಾಕ ಮೂರು ವರ್ಷ ಜೀವ ತಿಂದೀವಿ ನಾವು. ನಿಮಗೆ ಹೇಳಬೇಕಾದ್ರೆ ಹೇಳಬೇಕಾದ್ರೆ ಪಂಗತಿ ಕೂತಿತ್ತು ಅದು ಭಾರತಿ ಬೈಟಕ್ ಅಂದ್ರೆ ಗೊತ್ತಲ್ಲ, ಒತ್ತಾಟಿನ ಕೂತಿದ್ದು ಪಂಗತಿಗೆ ಎಲ್ಲ ದೋಸ್ತರು. ಆಕಿ ನೀಡ್ಬೇಕಾದ್ರೆ ಬಾಗೆ ನೀಡ್ಬೇಕಲ್ಲ, ಹೆಂಗ್ ನೀಡ್ಬೇಕ್ರಿ? ಹಾ, ನೀಡ್ಬೇಕಾದ್ರೆ ಹೆಂಗ್ ನೀಡ್ಬೇಕು? ನಿಂತು ಒಗಿತಾರ ಹೋಳಿಗೆ ನೀಡೋತ್ನ್ಯಾಗ ಬಾಗಿ ನೀಡ್ತೀವಿ ನೋಡ್ರಿ, ಅದು ಅಲಾರಾಮ್ ಕಾಟಾದ ಇದನ್ನ ಅಳಿಗಾಡ್ದಂಗ ಅಳಿಗಾಡ್ತಿತ್ತು.
ಬಾಯಿ ನಿಡುತ್ತಾಗ ಅಲಾರಾಮ್ ಕಾಟ ಅಳಿಗಾಡಿದಂಗ ಅಳಿಗಾಡ್ತೈತಿ. ಎಷ್ಟೊತ್ತು ಬಗ್ಗಿ ನಿಲ್ಲಕೇಕಿ ಬರೋಬರಲ್ರಿ. ಬಗ್ಗಿದಾಗ ಹಿಂಗ ಅಳಿಗಾಡ್ತೈತ್ರಿ. ನೀಡ್ ಹೋಳಿಗೆ ನೀಡ್ ನಿತ್ತು ಕೂಡ್ಲೆ ದನ್ನತ್ತ ಹೊಡಿತೈತಿ. ಅಯ್ಯಯ್ಯವ್ವ, ಅಚ್ಚಿ ಕೆಡವು ಸಾರ ನಾವು ಉಡ್ಕೋತ ಈಗ ಸಾರ್ ನೀಡಾಕಿ ಎದ್ದು ನಿಂತ್ಕೊಂಡು ಮತ್ತೊಂದು ಡುಮ್ ಅಂತ ಹೊಡಿತೈತಿ. ಅಯ್ಯಯ್ಯವ್ವ ಅಯ್ಯಯ್ಯವ್ವ ಅಯ್ಯಯ್ಯವ್ವ. ನೀವೇನು ಹೋಳಿಗೆ ಉಣ್ಲಿಲ್ಲ, ಮೂಲ್ಯಾಗ ಕೂತ ನೋಡ್ತಿದ್ದ. ಮೂರು ವರ್ಷ ತನಕ ನನಗೆ ಉಂಡು ಕೊಟ್ಟಿಲ್ಲ. ಎಲ್ಲರೂ ಉಂಡು ಹಾದ್ರಿತ್ರಿ. ಅಲ್ಲಿ ಎದ್ಯಾನೆಲ್ಲ ಎಲ್ಲೋ ಮುರಿದಿದ್ದು ರೀ. ಇನ್ನು ಮಿರ್ಜಿಗೆ ಒಯ್ಯವ್ರಿದ್ರು. ಎಲ್ಲಾರು ಹೊರಗೆ ಹೋಗೋಣ ಏನ್ರಿ. ಅಯ್ಯಯ್ಯವ್ವ ಅಯ್ಯಯ್ಯವ್ವ ಅಂತೇಳು. ಆ ಕಲ್ಲು ಬಡದು ಬಡದು ಎಲ್ಲ ಎದ್ಯಾನ ಎಲ್ಲೋ ಮುರಿದಿದ್ದು, ಮಿರ್ಜಿಗೆ ಒಯ್ಯ. ಎಲ್ಲಾರು ಹೋಗೋಣ ಕೇಳಿದ್, ಕೊಳ್ಳಂದ್ ಹ್ಯಾಂಗತಿ ಅಂತ. ಭಾಳ ಚಲೋ ಐತೆ. ಅವಂದ ಇದೇ ಜನದ ಕಡೆ ಮುಂದಿನ ಜನ ಒಟ್ಟ ಬರಬೇಡ ನಾನು ಕೂಡ ಕ್ಯಾಶಿಟ್ ಚೇಂಜ್ ಅಂತ.